ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಇದೆ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಎಲ್ಲರನ್ನೂ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ಇವತ್ತು ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ, ಇದು ನಮ್ಮೂರಿನ ಹತ್ರ ಇರುವಂತಹ ಒಂದು ನದಿ, ಹೊಳೆ, ಸಾರಿ ಹೊಳೆ. ಇದು ಯಾವ ಹೊಳೆ ಅಂತ ಹೇಳಿದ್ರೆ ಬನ್ನೂರಿನ ಹೊಳೆ. ಇದು ಹೊಸ ಸೇತುವೆ ಬನ್ನೂರ್ದು. ಈಗ ಸದ್ಯಕ್ಕೆ ಈ ಬನ್ನೂರಿನ ಸೇತುವೆನಲ್ಲಿ ಯಾವುದು ಅಂದರೆ ಬಸ್ಸು ಕಾರು ಆ ಥರದ್ದೇನು ಓಡಾಡೋದಿಲ್ಲ ಆಯಿತಾ. ಸುಮ್ಮನೆ ಖಾಲಿ ಕಟ್ಟಿಟ್ಟಿದ್ದಾರೆ. ಅಂದರೆ ಆ ಕಡೆ ಎಂಡಲ್ಲಿ, ಈ ಕಡೆ ಲಾಸ್ಟ್ ಎಂಡಲ್ಲಿ ಏನಂತ ಹೇಳಿದ್ರೆ ಇನ್ನು ರೋಡ್ನ ಮಾಡಿಲ್ಲ, ಸೇತುವೆ ಮಾತ್ರ ನೀಟಾಗಿ ಕಟ್ಟಿ ಬಿಟ್ಟಿದ್ದಾರೆ, ಓಕೆನಾ. ಹಿಂಗಿರ್ಬೇಕಾದ್ರೆ ನಾವು ಇಲ್ಲಿಗೆ ಏನಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಏನಕ್ಕೆ ಬಂದಿರ್ತೀವಿ ಈ ಟೈಮಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರೆ, ಹೊಳೆನಲ್ಲಿ ವಾ ಹೊಳೆನಲ್ಲಿ ತುಂಬ ಚೆನ್ನಾಗಿ ನೀರು ಬಂದೈತೆ ನೋಡಿ. ಟಂಟಣ ಎಷ್ಟೊಂದು ಬಂದೈತೆ. ಅಂದರೆ ಈ ಹೊಸ ಸೇತುವೆಗೆ ನೀರು ಸ್ವಲ್ಪನಾದ್ರೂ ಸೋಕ್ಬೇಕಂತ ಹೇಳಿದ್ರೆ ಈಗ ಬಿಟ್ಟಿದ್ದಾರಲ್ವ ನೀರು, ಇದ್ರ ಹತ್ತರಷ್ಟು ನೀರನ್ನ ಹೆಚ್ಚಾಗಿ ಬಿಟ್ರು ಕೂಡ ಕೂಡ ನಮ್ಮ ಸೇತುವೆಗೆ ಏನೂ ಆಗೋದಿಲ್ಲ ಗೊತ್ತಾ. ಅಂದರೆ ನೀರು ತಾಗೋದಿಲ್ಲ. ತುಂಬ ಹಾಳಲ್ಲಿ ಸ್ವಲ್ಪನೇ ಸ್ವಲ್ಪ ನೀರೇನು ಬಂದಿಲ್ಲ, ಜಾಸ್ತಿನೇ ನೀರು ಬಂದೈತೆ. ಆದರೆ ಈ ಹೊಸ ಸೇತುವೆಗೆ ಅದು ಜಾಸ್ತಿ ಅನ್ನೋ ಥರ ಏನು ಅನ್ನಿಸ್ತಿಲ್ಲ. ನಿಮ್ಗೆ ಇವಾಗ ತೋರಿಸ್ತೀನಿ ಹೆಂಗಿದೆ ಅಂತ ನೋಡುವರಂತೆ, ಓಕೆನಾ. ನೋಡ್ತಾ ಇರ್ಬೋದು ಇವಾಗ ನೀವಿಲ್ಲಿ ಹಿಂಗೆ ನೀರು ಹೋಗ್ತಾ ಇದೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಆಯಿತಾ. ಆಮೇಲೆ ಕೆಂಪಗೇನಿಲ್ಲ, ಒಂದು ಸ್ವಲ್ಪ ಕಾಫಿ ಕಲರ್ ಐತೆ ನೀರು. ಇವಾಗ ಕೆಂಪಿತ್ತು ಎರಡು ಮೂರು ದಿನಗಳ ಹಿಂದೆ ಎಲ್ಲ, ಆದರೆ ಇವಾಗ ಕಾಫಿ ಕಲರ್ನಲ್ಲಿ ಐತೆ. ಸಾರಿ, ಕಾಫಿ ಇಲ್ಲ, ಸಿಮೆಂಟ್ ಕಲರ್ನಲ್ಲಿ ಐತೆ ನೋಡಿ. ಎಷ್ಟು ಅಗ್ಲ, ಎಷ್ಟು ಒಂದು ಇದಾಗೈತೆ ಅಂತ ಹೇಳಿದ್ರೆ, ಅಂದರೆ ಅಷ್ಟೇನು ನೀರು ಬಂದಿಲ್ಲ ಅನ್ನೋ ಥರನೇ ಅನ್ನಿಸ್ತೈತೆ. ಏನು ಬಿದೋಗಲ್ಲ ಗಣೀರಿ, ಜಾರಕ್ಕೂ ಕಾಲು ಜಾರೋಷ್ಟು ಏನಿಲ್ಲ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಇಷ್ಟು ಎತ್ತರ ಐತೆ. ಹಾಗಾದ್ರೂ ನನ್ನ ಹಸ್ಬೆಂಡು ಬಿದೋಗ್ಬಿಡ್ತೀಯಾ ಬಿದೋಗ್ಬಿಡ್ತೀಯಾ ಅಂತಿದ್ದಾರೆ. ಮತ್ತು ನೀವು ಇಲ್ಲೆಲ್ಲ ನೋಡ್ತಾ ಇರ್ಬೋದು, ತುಂಬ ಜನಗಳು ಬಂದು ಫೋಟೋಶೂಟ್ನ ಮಾಡಿಸ್ಕೋತಿದ್ದಾರೆ. ನಾನು ಯಾರ ಜೊತೆ ಬಂದಿದ್ದೀನಿ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಜೊತೆ ಬಂದಿದ್ದೀನಿ. ಆಯ್ ರೀ, ಇವ್ರು ಬಂದು ನನ್ನ ಹಸ್ಬೆಂಡ್. ನೋಡ್ತಾ ಇರ್ಬೋದು, ಇಲ್ಲಿನೂ ಕೂಡ ಫೋಟೋಶೂಟ್ ಮಾಡಿಸ್ಕೋತಿದ್ದಾರೆ. ಆ ಕಡೆ ಸೈಡನ್ನು ಕೂಡ ಮಾಡ್ಕೋತಿದ್ದಾರೆ. ಆ ಕಡೆ ಎಲ್ಲ ಖಾಲಿ ಐತೆ, ಯಾಕಂತ ಹೇಳಿದ್ರೆ ಪಕ್ಕದಲ್ಲಿ ಇನ್ನೊಂದು ರೋಡ್ ಐತೆ ಅಲ್ವಾ, ಆ ಕಾರಣದಿಂದ ಫೋಟೋಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಳೆ ಸೇತುವೆ ಎಲ್ಲ ಬರುತ್ತೆ, ನೀರೇ ಕಾಣೋದಿಲ್ಲ. ಅದಕ್ಕೆ ಜಾಸ್ತಿ ಜನ ಆ ಹಳೆ ಸೇತುವೆ ಹತ್ರ ಹೋಗೋಲ್ಲ, ವೆಹಿಕಲ್ಸ್ ಎಲ್ಲ ಓಡಾಡ್ತಿರುತ್ತಲ್ವಾ, ಏನೂ ತೊಂದರೆ ಆಗಬಾರ್ದು ಅಂತ ಹೇಳಿ ಅಲ್ಲೆಲ್ಲ ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗೈತೆ. ಇವಾಗ ಫೋಟೋ ತೆಗಿಸ್ಕೊತೀನಿ ನಾನು ಕೂಡ. ಓಕೆ,
ಅದ್ರ ಮೇಲೆ ಕೆತ್ಬಿಡು.
ಹಾಂ ಸತ್ತೋಗ್ಬಿಡ್ಲಿ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank you so much. ಹಾಗೆ ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.